ಹಾಯ್ ಎಲ್ಲರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಕದ ವಡೆನ ಮಾಡ್ತಾಯಿದ್ದೀನಿ. ತುಂಬ ಈಸಿ, ಕ್ವಿಕ್ಕಾಗಿ, ಆರಾಮಾಗಿ ಯಾರು ಬೇಕಾದರೂ ಮಾಡ್ಬೋದು, ಅಷ್ಟೇ ಹೆಲ್ದಿ. ಇದಕ್ಕೆ ಒಂದು ಕಪ್ಪಷ್ಟು ಬನ್ಸಿ ರವೆ, ಒಂದೂವರೆ ಕಪ್ಪಷ್ಟು ಬೆಲ್ಲ, ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಮತ್ತು ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಕೊಬ್ಬರಿನ ತಗೊಂಡು ನಾನು ಹುರಿತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ನೆಕ್ಸ್ಟು ಗಸಗಸೆನ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಇದನ್ನೆರಡನ್ನೂ ತೆಗೆದಿಟ್ಕೊಂಡು ರವೆ ಹಾಕಿ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ಒಂದು ಘಮ ಬರುವವರೆಗೂ ಹುರಿದ್ರೆ ಸಾಕು. ಇದನ್ನು ಹುರಿತಾ ಹುರಿತಾನೆ ನಾನು ಈ ಕಡೆ ಬೆಲ್ಲನ ಕರಗಿಸ್ಕೋಬೇಕು. ಅದಕ್ಕೋಸ್ಕರ ಒಂದು ಕಪ್ ರವೆಗೆ ಮೂರುವರೆ ಕಪ್ಪಷ್ಟು ನೀರನ್ನ ತಗೊಂಡು ಕಾಯ್ಸೋಕ್ಕಿಟ್ಟಿದ್ದೀನಿ. ಇದು ಒಂದು ಸ್ವಲ್ಪ ಕಾದ್ಮೇಲೆ ಇದಕ್ಕೆ ಬೆಲ್ಲ ಹಾಕಿ ಕರಗಿಸ್ಬೇಕು. ಇವಾಗ ಬೆಲ್ಲ ಹಾಕಿ ಕರಗಿಸ್ಕೊತಿದ್ದೀನಿ. ಪೂರ್ತಿ ಕರಗಿಸ್ಕೊಂಡು ನಾನು ಸೋಸ್ಕೋಬೇಕು. ಅದಕ್ಕೋಸ್ಕರ ಕ ಇದು ಬೆಲ್ಲದಲ್ಲಿ ಕಸರಿರುತ್ತೆ. ಈಗ ರವೆ ನೋಡಿ ಕೆಂಪಾಗಿದೆ, ಇಷ್ಟು ಸಾಕು. ಇದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿ ತೆಳ್ಳಗೆ ಮಾಡಿಕೊಂಡು ಕುಡಿಯೋದ್ರಿಂದ ಕೆಮ್ಮು ನೆಗಡಿನೂ ಕಮ್ಮಿ ಆಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಎರಡು ಲವಂಗ ಮತ್ತು ಶುಂಠಿ ಪುಡಿ ಅಥವಾ ಹಸಿ ಶುಂಠಿನೂ ಹಾಕಿ ಕುಡಿಬೋದು. ತುಂಬ ಒಳ್ಳೆಯದು ಕೆಮ್ಮು ನೆಗಡಿಗೆ. ಸೋಸ್ಕೊಂಡಿರುವಂಥ ಬೆಲ್ಲದ ನೀರನ್ನು ನಾನು ಮತ್ತೆ ಕುದಿಯೋಕೆ ಇಟ್ಟಿದ್ದೀನಿ. ಈ ಕಡೆ ಪ್ಲೇಟನ್ನು ರೆಡಿ ಮಾಡ್ತಾಯಿದ್ದೀನಿ ತುಪ್ಪ ಹಚ್ಕೊಂಡು. ಈಗ ನೀರು ಕುದೀತಾ ಇದೆ. ಇದಕ್ಕೆ ರಮ್ ಒಂದೊಂದೇ ಸ್ಪೂನಲ್ಲಿ ರವೆ ಹಾಕಿ ಸ್ಲೋಲಿ ಕಲಿಸ್ಕೊತ ಹೋಗಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಇವಾಗ ಸ್ವಲ್ಪ ಗಟ್ಟಿ ಆದಮೇಲೆ ಇದಕ್ಕೆ ಒಂಚೂರು ಹುರ್ಕೊಂಡಿರುವಂಥ ಕೊಬ್ಬರಿ ಮತ್ತು ಗಸಗಸೆನ ನಾನು ಹಾಕ್ತಾಯಿದ್ದೀನಿ. ಅದರೊಳಗೆ ಕೈಯಿಂದ ಸ್ವಲ್ಪ ಪುಡಿ ಮಾಡಿದರೆ ಸಾಕು. ಆಲ್ರೆಡಿ ನಾವು ಬಿಸಿ ಮಾಡಿರ್ತೀವಿ, ಕೈಯಿಂದ ಪುಡಿ ಆಗುತ್ತೆ ಅದು. ಸೊ ಇವಾಗ ಒಂದು ಸ್ವಲ್ಪ ಹಾಕಿ ತಿರುಗ್ತಾ ಇದ್ದೀನಿ. ಈಗ ರವೆ ಗಟ್ಟಿ ಆಗ್ತಾಯಿದೆ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಕೈ ಆಡಿಸ್ತಾ ಇದ್ದೀನಿ. ನೀಟಾಗಿ ತಳ ಬಿಟ್ಕೊಳುತ್ತೆ. ಈಗ ಅದೇನಾದರೂ ರವೆ ರವೆ ಅನ್ನಿಸ್ತು ಅಂದರೆ ಇದಕ್ಕೆ ಇನ್ನೂ ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಒಳಗಡೆ ಚೆನ್ನಾಗಿ ಕುದಿಸಿದ್ರೆ ನೀವು ಎರಡು ದಿನ ಇಟ್ಟು ಚೆನ್ನಾಗಿರುತ್ತೆ sajjaka vade. ಅಕಸ್ಮಾತು ರವೆ ರವೆ ಇದ್ದಾಗಲೇ ಹಾಗೆ ನಾವು ತಟ್ಟೆಗೆ ಹಾಕಿಬಿಟ್ರೆ ಹಾರ್ಡ್ ಆಗಿಬಿಡುತ್ತೆ. ಸ್ವಲ್ಪ ಹೊತ್ತಿಗೆ sajjaka vade ಹಾರ್ಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮೆತ್ತಗೆ ರವನ ಕುದಿಸಿದ್ರೆ ಚೆನ್ನಾಗಿರುತ್ತೆ ಎರಡು ದಿನ ಇಟ್ಟು ತಿಂದ್ರೂ. ಈಗ ನೋಡಿ ರೆಡಿ ಆಗಿದೆ. ಈಗ ತುಪ್ಪ ಸವರಿರುವಂಥ ಪ್ಲೇಟಿಗೆ ಹಾಕ್ತಾಯಿದ್ದೆ. ಇದನ್ನು ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿ ನಾನು ಅರ್ಧ ಭಾಗದಷ್ಟು ಮಾತ್ರ ಆವಾಗಲೇ ಹಾಕಿದ್ದೆ, ಇನ್ನು ಅರ್ಧ ಭಾಗ ಉಳಿಸ್ಕೊಂಡಿದ್ದೆ. ಅದನ್ನು ನಾನು ಕೊಬ್ಬರಿ ಮತ್ತು ಗಸಗಸೆನ ಚೆನ್ನಾಗಿ ಮೇಲೆ ಹಾಕಿ ಪ್ರೆಸ್ ಮಾಡ್ತಾಯಿದ್ದೀನಿ. ಅದು ಬೀಳಬಾರ್ದಲ್ಲ, ಅದಕ್ಕೋಸ್ಕರ. sajjaka vade ರೆಡಿಯಾಗಿದೆ. ನಮ್ಮ ಕಡೆ ಎಲ್ಲ ನಾವು ಒನ್ ಡೇ ಟ್ರಿಪ್ಪಿಗೆ ಅಥವಾ ದೇವಸ್ಥಾನಗಳಿಗೆ ಹೋಗಬೇಕಾದ್ರೆ ಊಟ ಕಟ್ಕೊಂಡು ಹೋಗ್ತಿರ್ತೀವಿ. ಸೊ ಆ ಟೈಮಲ್ಲಿ ಈ ಥರ ಬಾಕ್ಸ್ ಬಾಕ್ಸ್ ಅಥವಾ ವಡೆ ಥರ ಮಾಡಿಕೊಂಡು ಈ ಥರ ತಗೊಂಡು ಡಬ್ಬದಲ್ಲಿ ಹಾಕ್ಕೊಂಡು ಹೋದರೆ ಚೆನ್ನಾಗೂ ಇರುತ್ತೆ, ಏನೂ ಕೆಡೋದಿಲ್ಲ. ಇದು ತುಂಬಾ ಒಳ್ಳೆಯದು. ತಂಪಾದಾಗ ದೇಹ ಆವಾಗ ಇದನ್ನು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಇದನ್ನು ಸಣ್ಣ ಮಕ್ಕಳಿಗೆ ಗಂಜಿ ಥರ ಮಾಡಿ ಕುಡಿಸೋದ್ರಿಂದ ಕೆಮ್ಮು ನೆಗಡಿ ಕಫದಿಂದ ಆದಾಗ ಇದು ತುಂಬಾ ಒಳ್ಳೆಯದು, ಬೇಗನೂ ಕಡಿಮೆ ಆಗುತ್ತೆ.
ತುಂಬಾ ಟೇಸ್ಟು ತುಂಬಾ ಸೂಪರಾಗಿರುತ್ತೆ. ನೋಡಿ ಯಾವ ಥರ ಬಂದಿದೆ. ಯಾರು ಬೇಕಾದರೂ ಆರಾಮಾಗಿ ಕ್ವಿಕ್ಕಾಗಿ ಮಾಡ್ಬೋದು. ಇದಕ್ಕೆ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. Thank you for watching.